ಸಿಐಟಿಯುನಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಹೊಸಕೋಟೆ ನಗರದಲ್ಲಿ ಪ್ರತಿಭಟನೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳು ಮತ್ತು ಕಾಯ್ದೆಗಳನ್ನು ಖಂಡಿಸಿ ಹಿಂಪಡೆಯುವಂತೆ ಆಗ್ರಹಿಸಿ ಸಿಐಟಿಯುನಿಂದ ರಾಷ್ಟ್ರವ್ಯಾಪಿ ಏಕಕಾಲಕ್ಕೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಸಿಐಟಿಯುನ ತಾಲೂಕು ಘಟಕದ ಪದಾಧಿಕಾರಿಗಳಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಗರದ ಮೋರ್ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ನೀಡಲಾಯಿತು. ರಾಷ್ಟ್ರದಾದ್ಯಂತ ಇಂದು ಬೇಡಿಕೆಗಳ ದಿನವೆಂದು ಆಚರಿಸಿದ್ದು, ಎಲ್ಲ ತಾಲೂಕು ಕಚೇರಿಗಳ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಕೇಂದ್ರ ಮತ್ತು ರಾಜ್ಯಕ್ಕೆ ಮನವಿಯನ್ನು ಸಲ್ಲಿಸುವ ಈ ಒಂದು ಬೇಡಿಕೆಗಳ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಹೊಸಕೋಟೆಯ ತಾಲೂಕು ಅಧ್ಯಕ್ಷರಾದ ಹರೀಂದ್ರರವರು ಕೂಡ ಮಾತನಾಡಿದರು. ಪ್ರಮುಖವಾಗಿ 4 ಲೇಬರ್ ಕೋಡ್ಗಳನ್ನು ಹಿಂಪಡೆಯುವಂತೆ, ಎಲ್ಲ ರೀತಿಯ ಖಾಸಗೀಕರಣವನ್ನು ನಿಲ್ಲಿಸಿ ಎನ್ಎನ್ಪಿಯನ್ನು ರದ್ದು ಮಾಡುವಂತೆ ಹಾಗೂ ಎಲ್ಲ ಕಾರ್ಮಿಕರಿಗೆ ಮಾಸಿಕ 26,000 ಕನಿಷ್ಠ ವೇತನವನ್ನು ನಿಗದಿ ಮಾಡುವಂತೆ, ಗುತ್ತಿಗೆ ಕಾರ್ಮಿಕರಿಗೂ ಕೂಡ ಉದ್ಯೋಗ ಭದ್ರತೆಯನ್ನು ಖಚಿತಪಡಿಸಿ ಸಮಾನ ವೇತನ ಮತ್ತು ಸೌಲಭ್ಯಗಳನ್ನು ನೀಡಬೇಕು. ಹಾಗೆಯೇ ಯೋಧರ ಆಯ್ಕೆಯಲ್ಲಿ ಅಗ್ನಿವೀರ್, ಆಯುಧವೀರ್ ಮತ್ತು ಕೊಯ್ಲಿ ವೀರ್ ಅವೈಜ್ಞಾನಿಕ ನೇಮಕಾತಿಗಳನ್ನು ರದ್ದುಗೊಳಿಸಿ ಮತ್ತು ಇತರ ಸ್ಥಿರ ಮತ್ತು ಅವಧಿಯ ಖಾತ್ರಿ ಉದ್ಯೋಗಗಳನ್ನು ಮುಂದುವರಿಸಬೇಕೆಂಬುದನ್ನು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಹೊಸಕೋಟೆ ನಗರದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
ಆಗೋದಿಲ್ವಾ? ಕಾನೂನು ಮಾಡೋದಕ್ಕೆ ಅವಕಾಶ ಇದೆ. ಇಲ್ಲಿ ಲೋಕಲ್ ಅವರಿಗೆ ಕೆಲಸ ಕೊಡಿ, ಲೋಕಲ್ ಅಲ್ಲಿ ಕೆಲಸಗಾರರು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆಯವರು ಕೊಡಿ ಅಂತಕ್ಕಂಥ ಕಾನೂನು ಮಾಡೋದಕ್ಕೆ ಆಗೋದಿಲ್ಲ. ಮಾಡಕ್ ಅವಕಾಶ ಇದ್ರು ಯಾಕೆ ಮಾಡೋದಿಲ್ಲ? ಅವ್ರ ಮಾಲೀಕರ ಪರವಾಗಿದ್ದಾರೆ ಈ ಸರ್ಕಾರಗಳು ಅಂತಕ್ಕಂಥದನ್ನ ನಾವು ಇವತ್ತು ತೀರ್ಮಾನ ಮಾಡ್ತೀವಿ. ಇವರು ಇಷ್ಟೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು ಅವಾಗ್ಲೇ, ರೈತರು ಬೆಳೆದ ಬೆಳೆಗೆ ಯಾರು ಫಿಕ್ಸ್ ಮಾಡ್ತಾರೆ ರೇಟು? ಮಾಲೀಕರು ಉತ್ಪಾದನೆ ಮಾಡಿದ ವಸ್ತುಗಳಿಗೆ ಐಫೋನ್ ರೇಟು, ಇನ್ನೊಂದು ಫೋನ್ಗೆ ಯಾವ ರೇಟು, ಇನ್ನೊಂದು ಫೋನ್ಗೆ ಯಾವ ರೇಟು, ನಿನ್ ಪೆನ್ಗೆ ಏನ್ ರೇಟು, ನಿನ್ ಪೆನ್ಸಿಲ್ಗೆ ಏನ್ ರೇಟು, ಅವ್ರು ಫಿಕ್ಸ್ ಮಾಡಿ ಸೀಲ್ ಹಾಕಿ ನಿನ್ನ ಕಂಪನಿ ಆಚಾರ ತಂದಿರ್ತಾರೆ. ಆದ್ರೆ ಇವತ್ತಿನ ದಿವಸ ರೈತ ಉತ್ಪಾದನೆ ಮಾಡಿದಂತ ವಸ್ತುವಿಗೆ ಯಾರಪ್ಪ ಫಿಕ್ಸ್ ಮಾಡ್ತಾರೆ? ದಳ್ಳಾಳಿಗಳು ಫಿಕ್ಸ್ ಮಾಡ್ತಾರೆ. ಹೆಚ್ಚು ಉತ್ಪಾದನೆ ಆದಾಗ ಅದನ್ನ ಕಡಿಮೆ ದರದಲ್ಲಿ ಕೊಂಡ್ಕೊಂಡು ಸ್ಟಾಕ್ ಮಾಡೋದಕ್ಕೆ ಇವತ್ತಿನ ದಿವಸ ಕೃಷಿ ಕಾನೂನು ತರ್ತಾ ಇದ್ದಾರೆ. ಯಾವುದೇ ಅಗತ್ಯ ವಸ್ತುಗಳನ್ನ ಎಷ್ಟಂದ್ರೆ ಅಷ್ಟು ಸ್ಟಾಕ್ ಮಾಡೋದಕ್ಕೆ ಅವಕಾಶ ಇರಲಿಲ್ಲ.
ಅಕ್ಕಿ ಆಗ್ಲಿ, ಗೋಧಿ ಆಗ್ಲಿ, ರಾಗಿ ಆಗ್ಲಿ, ಬೇರೆ ಬೇರೆ ಉತ್ಪಾದನಾ ವಸ್ತುಗಳನ್ನ ನೀವೆಲ್ಲಂದ್ರೆ ಅಲ್ಲಿ ಸ್ಟಾಕ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬೆಲೆ ನಿಯಂತ್ರಣ ಮಾಡಿ ನೀವು ಇವತ್ತಿನ ದಿವಸ ರೈತರ ಹತ್ರ ಕಡಿಮೆ ಬೆಲೆ ಕೊಂಡ್ಕೊಂಡು ರೈತ ಉತ್ಪಾದನೆ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಹೆಚ್ಚಿನ ಬೆಲೆಗೆ ಮಾರ್ತೀರಿ, ಅದನ್ನ ಡಿಮ್ಯಾಂಡ್ ಇಡ್ತೀರಿ. ರೈತರು ಕೊಂಡ್ಕೊಳ್ತಕ್ಕಂಥ ಜನರ ಮೇಲೆ ಅದು ಪ್ರಭಾವ ಬೀರ್ತದೆ, ಅವ್ರಿಗೂ ಜಾಸ್ತಿ ಆಗ್ತದೆ, ರೈತರು ಕಡಿಮೆ ಕೊಂಡ್ಕೊತೀರಿ ಅನ್ನೋ ಕಾರಣಕ್ಕೆ ಅಗತ್ಯ ವಸ್ತುಗಳನ್ನ ಯಾವತ್ತೂ ಕೂಡ ಸಂಗ್ರಹಣೆ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಇವತ್ತು ಮೋದಿ ಸರ್ಕಾರ ಅದನ್ನೇ ಮಾಡಿಕೊಟ್ಟಿದ್ದು, ರೈತರು ಹೋರಾಟ ಮಾಡಿ. ಇವತ್ತು ಎಲ್ಲ ಕಡೆ ಗೋಡನ್ಗಳು, ಬಿಹಾರ್, ಉತ್ತರ ಪ್ರದೇಶ, ಪಂಜಾಬ್ ಈ ಕಡೆಗಳಲ್ಲಿ ದೊಡ್ಡ ದೊಡ್ಡ ಗೋಡೆಗಳು. ಯಾರು ಮೋರ್ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ. ಮೋರು, ಬೇರೆ ಬೇರೆ ದೊಡ್ಡ ದೊಡ್ಡ ಮಾಲ್ಗಳಿದಾವಲ್ಲ, ಅಂಬಾನಿ, ಅದಾನಿ ಮಾಲ್ಗಳು ಅನೇಕ ನಡೆಸ್ತಾ ಇರೋ, ಮೋರ್ ನಡೆಸ್ತಾ ಇರೋದು ಯಾರು? ಟಾಟಾ. ಅದೇ ರೀತಿ ಬೇರೆ ಬೇರೆ ಕಂಪನಿಗಳು ದೊಡ್ಡ ದೊಡ್ಡ ಇವತ್ತಿನ ದಿವಸ ಚಿಲ್ಲರೆ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವರೆಲ್ಲ ದೊಡ್ಡ ದೊಡ್ಡ ಬಂಡವಾಳ. ಅವರು ರೈತರ ಹತ್ರ ಕೊಬ್ಬರಿ ಇವತ್ತಿನ ದಿವಸ 80 ರೂಪಾಯಿ ಕೆಜಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಕೊಂಡ್ಕೋತಾರೆ, ಸ್ಟಾಕ್ ಮಾಡ್ತಾರೆ. ಎಲ್ಲಿ ಸ್ಟಾಕ್ ಮಾಡ್ತಕ್ಕಂಥದ್ದು? ಇವತ್ತಾಗ್ಲೇ ಇವಾಗ್ಲೇ.